ಮಾಗೊಂದಿ ಹಾಗೂ ಹುಲಿಬೆಲೆ ಗ್ರಾಮಪಂಚಾಯಿತಿ ಗ್ರಾಮ ಸಭೆ. ಗ್ರಾಮ ಸಭೆಯಲ್ಲಿ ಶಾಸಕರ ಅನುದಾನವೇ ಬೇಕೇ? ಟ್ಯಾಕ್ಸ್ ವಸೂಲಿ ಮಾಡಿ ಅಭಿವೃದ್ಧಿ ಮಾಡಿಕೊಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಿಡಿಒಗೆ ಖಡಕ್ ಆದೇಶ ಕೊಟ್ಟ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಬಂಗಾರಪೇಟೆ ತಾಲೂಕಿನ ಹುಲಿಬೆಲೆ ಗ್ರಾಮದಲ್ಲಿ ಹುಲಿಬೆಲೆ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗ್ರಾಮಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಂದು ಅಭಿವೃದ್ಧಿ ಕಾಮಗಾರಿಗೂ ಶಾಸಕರ ಅನುದಾನವನ್ನೇ ಅವಲಂಬಿಸಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಸಣ್ಣ ಪುಟ್ಟ ಕಾರ್ಯಕ್ಕೂ ಶಾಸಕರೇ ಅನುದಾನ ನೀಡಲಿ ಎಂಬ ಅವಲಂಬಿತ ಭಾವನೆ ಬಿಟ್ಟು ತೆರಿಗೆ ವಸೂಲಿ ಮಾಡಿ ಅಭಿವೃದ್ಧಿ ಮಾಡಿಕೊಳ್ಳಿ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ರಮೇಶ್ ಬಾಬು ಹಾಗೂ ಪಿಡಿಒ ಚಿತ್ರಾ ಅವರಿಗೆ ಶಾಸಕರು ಖಾರವಾಗಿ ಆದೇಶಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್, ಬಿಇಒ ಗುರುಮೂರ್ತಿ, ಸಿಡಿಪಿಒ ಮುನಿರಾಜು, ಬೆಸ್ಕಾಂ ಸುಕುಮಾರ್, ರಾಜು ಬಸವರಾಜ್, ತೋಟಗಾರಿಕೆ ಇಲಾಖೆ ಶಿವಾರೆಡ್ಡಿ, ಕೃಷಿ ಇಲಾಖೆಯ ಪ್ರತಿಭಾ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಅನುಕೂಲ ಪಡೆದುಕೊಳ್ಳುವಂತೆ ತಿಳಿಸಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಾವು ಹುಲಿಬೆಲೆ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ವಾರ್ಡ್ಗಳಲ್ಲಿ ವಾರ್ಡ್ ಸಭೆಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ವಾರ್ಡ್ ಸಭೆಗಳಲ್ಲಿ ಏನೇನು ನಾವು ಚರ್ಚೆ ಮಾಡಬೇಕು, ನಮ್ಮಲ್ಲಿ ಈ ಒಂದು ಹುಲಿಬೆಲೆ ಗ್ರಾಮ ಪಂಚಾಯಿತಿಯಲ್ಲಿ ಏನು ಕುಂದುಕೊರತೆಗಳಿವೆ, ಯಾವುದು ಸಮಸ್ಯೆಗಳಿದ್ದಾವೆ ಮತ್ತು ಏನು ಕಾಮಗಾರಿಗಳನ್ನು ನಾವು ತೆಗೆದುಕೊಳ್ಳಬೇಕು ಅನ್ನೋದನ್ನು ನಾವು ವಾರ್ಡ್ ಸಭೆಗಳಲ್ಲಿ ಒಂದಷ್ಟು ಕಾಮಗಾರಿಗಳನ್ನು ಪಟ್ಟಿ ಮಾಡ್ಕೊಂಡಿರುತ್ತೇವೆ. ಆ ಪಟ್ಟಿಯನ್ನು ನಾವು ಈ ಗ್ರಾಮ ಸಭೆಯಲ್ಲಿ ನಾವು ಎಲ್ಲ ಸಮಸ್ತ ಗ್ರಾಮಸ್ಥರ ಮೂಲಕ ಅನುಮೋದನೆ ಪಡೆದುಕೊಳ್ಳುವುದೇ ಈ ಗ್ರಾಮ ಸಭೆಯ ಮುಖ್ಯ ಉದ್ದೇಶ. ಉದಾಹರಣೆಗೆ ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಾಗಿರ್ಬೋದು, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಎಲ್ಲ ಯೋಜನೆಗಳನ್ನು ನಾವು ಕ್ರೋಢೀಕರಿಸಿಕೊಂಡು ಒಂದು ದೂರದೃಷ್ಟಿ ಪಂಚವಾರ್ಷಿಕ ಯೋಜನೆಗಳು ಯಾವ ರೀತಿ ಇರುತ್ತೋ ಅದೇ ರೀತಿ ಪ್ರತಿ ವರ್ಷದ ಕ್ರಿಯಾ ಯೋಜನೆಯನ್ನು ನಾವು ತಯಾರಿಸಿಕೊಳ್ಳೋದಕ್ಕೆ ಇದೊಂದು ಸುವರ್ಣವಾದ ವೇದಿಕೆಯಾಗಿರುತ್ತದೆ. ಇಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಯೋಜನೆಯಾಗಿರ್ತಕ್ಕಂಥ ಅದರಲ್ಲಿ ಬರ್ತಕ್ಕಂಥ ಕಾಮಗಾರಿಗಳು ಮುಖ್ಯವಾಗಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಅದರಲ್ಲಿ ಸಾಕಷ್ಟು ವೈಯಕ್ತಿಕ ಕಾಮಗಾರಿಗಳನ್ನು ಈಗಾಗಲೇ ನಾವು ಕ್ರಮ ತಗೊಂಡಿದ್ದೀವಿ ಮತ್ತು ಅನುಷ್ಠಾನ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಒಂದು ದನದ ಕೊಟ್ಟಿಗೆ ಆಗಿರ್ಬೋದು, ಇಂಗುಗುಂಡಿ ಆಗಿರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, ಕೈತೋಟ ಆಗಿರ್ಬೋದು, ಮತ್ತು ಅದೇ ರೀತಿ ಸಮುದಾಯ ಕಾಮಗಾರಿಗಳಾಗಿರ್ತಕ್ಕಂಥ ಚರಂಡಿ, ರಸ್ತೆ, ಮತ್ತು ಅದರಲ್ಲಿ ರಸ್ತೆಗಳಲ್ಲಿ ನಮ್ಮ ಹೊಲ ಮತ್ತು ನಮ್ಮ ದಾರಿ, ಅದೇ ರೀತಿ ನಮ್ಮ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ನಮ್ಮ ಶಾಲೆ ಏನು ನಮ್ಮ ಹುಲಿಬೆಲೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ವಾರ್ಡಲ್ಲಿ ಯಾವ ಯಾವ ಶಾಲೆಗೆ ಮೂಲಭೂತ ಸೌಕರ್ಯಗಳು ಬೇಕು, ಅದೇ ರೀತಿ ಅಂಗನವಾಡಿಗೆ ಏನು ಮೂಲಭೂತ ಸೌಕರ್ಯಗಳನ್ನು ನಾವು ಪ್ಲಾನ್ ಮಾಡ್ಕೋಬೇಕು, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾವು ಯಾವ್ಯಾವುದು ಕಾಮಗಾರಿಗಳನ್ನು ಈ ವರ್ಷದಲ್ಲಿ ತೆಗೆದುಕೊಳ್ಳಬೇಕು ಅನ್ನೋದು ಈ ಒಂದು ಗ್ರಾಮ ಸಭೆಯ ಮಹತ್ವದ್ದಾಗಿರುತ್ತದೆ.
ಇವತ್ತು ಕೊಪ್ಪಕ್ಕೆ ರಸ್ತೆ ಮಾಡಿದ್ದೀವಿ, ಕೊಪ್ಪದಲ್ಲಿ ಸಿಮೆಂಟ್ ರಸ್ತೆ ಮಾಡಿದ್ದೀವಿ. ಇನ್ನು ಕೆಲವು ಪ್ರಕಾಶರು ಶಿವ ಡಿಮ್ಯಾಂಡ್ ಕೇಳಿದ್ದಾರೆ, ಅದನ್ನು ಕೂಡ ಸರ್ವೆ ಮಾಡಿಸಿ ಮಾಡಿಕೊಡ್ತೀನಿ. ಆದರೆ ಅದೇನೋ ಈ ಗ್ರಾಮಕ್ಕೆ ಆ ಯಾವತ್ತೂ ಆ ನೀರಿನ ಸಮಸ್ಯೆ ಪರಿಹಾರ ಮಾಡ ಹಾಕ್ತಾ ಇಲ್ಲ. ಬೋರ್ವೆಲ್ ಹಾಕ್ಸ್ತೀನಿ, 1200 ಹೋದ್ರು ಖಾಲಿ, 1300 ಹೋದ್ರು ಖಾಲಿ. ಅದು ಯಾಕೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸಂಪಾಗ್ಲಿ, ಏನೋ ನೀರು ಬರ್ತಾವ ಬಿಡು, ಆಯ್ತು. ಆ ಭಾಗದಲ್ಲಿ ಬೋರ್ವೆಲ್ ಹಾಕಿ ಶಾಶ್ವತವಾಗಿ ನಿಮ್ಮ ಗ್ರಾಮಕ್ಕೆ ಕುಡಿಯುವ ನೀರು ಸಮಸ್ಯೆಯನ್ನ ಪರಿಹಾರವನ್ನ ಮಾಡ್ತೇನೆ. ಈ ಫಿಲ್ಟ್ರು ನೋಡಪ್ಪ, ನಾನು ಮೂರನೇ ಸರಿ ಹೇಳಿದ್ದೀನಿ. ಬಾಮ್ಮ PDO ಇಲ್ಲಿ ಎಲ್ಲೋ ಸಿಕ್ಕಲ್ಲ ಬಾಮ್ಮ, ಏನಪ್ಪ ಅಯ್ಯೋ ಜೊತೆಗೆ ವರ್ಷ 15 ಪೈಸೆ ಹಣ ಇದೆಯೋ ಇಲ್ವೋ? ಈರಮ್ಮ ಹಣ ಇದೆಯೋ ಇಲ್ಲಮ್ಮ ತಾನೆ. 15 ಹಣದಲ್ಲಿ ನಾನು ನಿಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ, ಇವರೇ ಮೊದಲು ಕುಡಿಯೋ ನೀರಿಗೆ ಬಳಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಇವತ್ತು ನೀವು ಆ ರಿಪೇರಿ ಮಾಡೋದಕ್ಕೆ ಅದು ಸರ್ವಿಸ್ ಆಗೋಗಿದೆ. ಅದು ಏನಾಗುತ್ತೆ, ಆ ಏನು ವಾಟರ್ ಫಿಲ್ಟರ್ ವರ್ಷಾಂಗಟ್ಲೆ ಓಡಲ್ಲ, ಅದು ಎಷ್ಟು ಬಾರ್ ಮಿಷನರಿ ಅದು. ಅದಕ್ಕೆ ಆ ಯೂನಿಟ್ ಹಂಗೆ ಇರಲಿ, ನಾನು ಕಳಿಸ್ಕೊಡ್ತೀನಿ. ಎಂಟೈರ್ ಸೆಟ್ಟನ್ನು ಚೇಂಜ್ ಮಾಡಿ, ಅದು ಪರ್ ಅವರ್ 500 mLD ಇದೆ. ಇದು ದೊಡ್ಡ ಊರು, 1000 MLD ಮಾಡು, ಒಂದು 4-4 ಲಕ್ಷ ಬರ್ತದೆ. ಹಣವನ್ನು 15 ಪೈಸೆ ಕೊಡು. ಅಲ್ಲ, ಚೆನ್ನಾಗಿದೆ ಹಾಸ್ಪಿಟಲ್ ಈಗ. ಅಲ್ಲಮ್ಮ, ನಾನು ಕಳಿಸಿದ್ದೆ. ಹಾಸ್ಪಿಟಲ್ ಅಂದ್ರೆ ಮಿಷನರಿ ಚೇಂಜ್ ಮಾಡ್ತೀನಿ ಪೂರ್ತಿ. ಹಾಸ್ಪಿಟಲ್ ಅಂದ್ರೆ ಮಿಷನರಿ ಪೂರ್ತಿ ಚೇಂಜ್ ಮಾಡ್ಬಿಡೋಣ. ಕ್ಯಾಬಿನ್ ಹಳೇದು, ಒಳಗಡೆ ಎಲ್ಲ ಸ್ಮಾಲ್ ಪದಾರ್ಥ ಹಾಕ್ಬಿಡೋಣ, ಆಪರೇಷನ್ ಮಾಡಿ. ಅದಕ್ಕೆ ಕ್ಯಾಬಿನ್ ಸಣ್ಣ ಪುಟ್ಟ ರೆಡಿ ಮಾಡಿಕೊಂಡು ಸಂಪೂರ್ಣ ಮಿಷನ್ನ ಮಾಡ್ಬಿಡೋಣ. I mass light ಅಮ್ಮ, ನಿಮ್ಮಲ್ಲಿ ಹಣ ಇದೆ, ರಿಪೇರಿ ಮಾಡ್ಕೊಳಕ್ಕೂ ನಾನು ಹೇಳ್ಬೇಕಾ? ನಾನೇನು ಐಮಾಸ್ ಲೈಟನ್ನ ಅದ್ಯಾವುದು ಸ್ಕೀಮ್ ಅಲ್ಲ ಅಲ್ಲ ಅಲ್ಲ, ಎರಡು ಸರಿ ಅಂದ್ರೆ ನೀವು ಅದು ಏನು ಫಾಲ್ಟು ಏನೋ ಗ್ರೌಂಡ್ ಆಗ್ತಾ ಇದೆಯಾ ಆ ಚೆಕ್ ಮಾಡಿ, ಮೆಗ್ಗರ್ ಇಟ್ಟು ಚೆಕ್ ಮಾಡಿ ರೆಡಿ ಮಾಡಿ. ಸಣ್ಣ ಊರಿದು ಆ ಸಣ್ಣ ಸಣ್ಣ ಸಮಸ್ಯೆಗಳು MLA ಅವ್ರಿಗೆ ಹೇಳ್ಬೇಕಾ? ಏನ ಬಾಬು ಆಯ್ತಪ್ಪ, ಅವನ್ ಗ್ಯಾರಂಟಿ ಕೂಡ ಕೇಳು. ಆಯ್ತು, ನಾನು ಕೊಡಿಸ್ತೀನಿ. ತರಗದೊಟ್ಟಿಗೆ ರಸ್ತೆ ಚಾರ್ಜ್ ಹಾಕಿಲ್ಲಲ್ಲ, ಹಾಕಿ ವಾರ ಹಾಕ್ತಾರೆ, ಹಾಕ್ತೀವಿ ಹಾಕ್ತೀವಿ. ಕುದುರ್ಕೊಂಡಿರು, ಎಷ್ಟು ಕುದುರ್ಕೊಂಡ್ರೆ ಅಷ್ಟು ಕೂಡ ಗಟ್ಟಿ ಆಗ್ತದೆ.
ಅದೆಲ್ಲ ನಾನು ಮಾಡ್ಕೊಡ್ತೀನಿ ಬಿಡ್ರಿ, ನಿಮ್ಗೆ ಯಾಕೆ ರೋಡ್ ಹಾಕ್ಸ್ಕೊಳ್ಳಿ ನೀವು? ನಾರಾಯಣಸ್ವಾಮಣ್ಣ, ನೀನು ರೋಡ್ ಹಾಕೋ, ಅಮೌಂಟ್ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ? ಟವಲ್ ತಗೊಂಡು ಹೋಗ್ತೀನಿ, ಕಾಲ ಕೈ ಬೀಳ್ತೀನಿ, ಏನೋ ಮಾಡ್ಕೊಂಡ್ ಬರ್ತೀನಿ. ಯಾವುದು? ಹಾಂ ವೆಂಕಟೇಶಣ್ಣ, ಅದು ನೀನು ರೈತ, ಇದೆಲ್ಲ ರೈತರೇ. ಆ ಊರಿಗೆ ಅಲ್ಲಿ ಏನು ಹೋಗುತ್ತೆ ಪರ್ಯಾಯವಾಗಿ ಈ ಗ್ರಾಮದಲ್ಲಿ ಎಲ್ಲಾದ್ರೂ ಕೂಡ ಒಂದು ಸೈಟ್ ಇದ್ದರೆ ಆ ಸೈಟ್ ನಾನು ಖಾತೆ ಮಾಡಿಸ್ಕೊಡ್ತೀನಿ. ದಯಮಾಡಿ ಹೇಳಿ ಅವರಿಗೆ ಅವನ್ನ ರಸ್ತೆಯ ಕಾಂಪೌಂಡ್ ಸ್ವಲ್ಪ ತೆಗೆಸಿ ಆ ರಸ್ತೆ ಅನುಕೂಲ ಮಾಡಿಸ್ಕೊಡ್ತೀನಿ. ಅವ್ರಿಗೆ ಇದೇ ಹೈಸ್ಕೂಲ್ ಅಂತ ಗೌರ್ಮೆಂಟ್ ಜಾಗ ಇದೆ, ಅಲ್ಲೇ ಬರೋ ಸೈಟ್ ಕೊಟ್ಟು ನಾನೇ ಹಕ್ಕುಪತ್ರ ಮಾಡಿಸ್ಕೊಡ್ತೀನಿ, ನನ್ನ ಜವಾಬ್ದಾರಿ. ಯಾಕಂದ್ರೆ ಅವ್ರ ಊರಿಗೆ ಬಸ್ ಹೋಗಲ್ಲ, ಲಾರಿ ಹೋಗಲ್ಲ, ಹಪ್ಪಿ ತಪ್ಪಿ ಏನೇ ಹೇಳ್ಬಿಟ್ಟು ಆಂಬುಲೆನ್ಸ್ ಹೋಗಲ್ಲ. ತಮಾಷೆಗೆ ಹೇಳಿದೆ ನಾನು, ಹಾಗೆ ಹೇಳ್ಬಿಡು, ಅವ್ರ ಅಕೌಂಟ್ ಅದು ಬರಲ್ಲ ನಿಮಗೆ ಆಗುತ್ತೆ. ಯಾವ್ದು ಅನುಮಾನ ಬೇಡ. ಯಾಕೆ ಹೇಳಿ? ಕಾನೂನು ಪ್ರಕಾರ ಇದ್ದೀನಿ. ಕೆಲವ್ರು ಯಾರೋ ಕಾನೂನು ಗೊತ್ತಿಲ್ಲದವರು ಆಚೆ ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ಲಿ, ನನಗೇನು ತೊಂದರೆ ಇಲ್ಲ. ಅದಕ್ಕೆ ಸೌ ಬಕನ ಏಕ್ ಲಿಖನ, ಲಿಖನ ಬರೋಬರಾಗಿದೆ, ಕರೆಕ್ಟ್ ಆಗಿದೆ. ಅಲ್ಲಪ್ಪ, ಸೌ ಬಕನ ಏಕ್ ಲಿಖನ ಅಂದ್ರೆ ರವಿ, 100 ಮಾತಾಡೋದು ಪ್ರಯೋಜನ ಇಲ್ಲ, ಒಂದು ಬರವಣಿಗೆ ಕೆಲಸ ಮಾಡುತ್ತೆ. ಮತ್ತೆ ಊಟ ಹೆಂಗ್ ಬರ್ತದೆ? ಗಂಡ ದುಡಿಬಾರ್ದು, ಹೆಂಡತಿಗೆ ಮಣ್ಣಾಗ್ಬಾರ್ದು, ಬಿರಿಯಾನಿ ಬೇಕು, ನಾಟಿ ಕೋಳಿ ಸಾರು ಬೇಕು, ಹೇಗಾಗ್ತದೆ? ಅರ್ಥ ಮಾಡ್ಕೋಬೇಕು. ಬಡವರು, ರೈತರು ತೊಂದರೆ ಕೊಡ್ಬೇಡಿ. ಕಮರ್ಷಿಯಲ್ ಬಿಲ್ಡಿಂಗ್ಸು ವಸೂಲಿ ಮಾಡಿ ನೀವು. ಇವರೇ ನಾಳೆ ನೋಡಿ ಇಶ್ಯೂ ಮಾಡಿ ರಿಪ್ಲೈ ಕೊಡಲಿ ಅವರು. ಆಮೇಲೆ ತಗಾದೆ ಕೊಡಲಿ ಎಷ್ಟಿದೆ ಅಂತ. ಆಮೇಲೆ ನಮ್ಮ ಆಫೀಸ್ ಒಂದು ಟೀಮ್ ಹಾಕಿ ಎಲ್ಲ ವಿಡಿಯೋ ಕವರ್ ಮಾಡಿ, ಎಷ್ಟು ಶಾಪ್ಸ್ ಆಗಿದೆ, ಇವರಲ್ಲಿ ಎಷ್ಟು ಲೆಕ್ಕ ಇದೆ, ನಮ್ಮಲ್ಲಿ ಎಷ್ಟು ಕನ್ಸ್ಟ್ರಕ್ಟ್ ಮಾಡಿದ ಶಾಪ್ಸು, ಇವರಲ್ಲಿ ಎಷ್ಟು ಅಕೌಂಟ್ ಇದೆ, ಮೆಜರ್ಮೆಂಟ್ ಸಮೇತ ಒಬ್ಬನ ಇಬ್ಬರು ಡೆಪ್ಯೂಟ್ ಮಾಡಿ ಹೇಳ್ತೀನಿ. ಕಂದಾಯನೇ ಬರ್ತಾ ಇಲ್ಲ, ಇಲ್ಲಿ ವಸೂಲಿ ಆಗ್ತಾ ಇಲ್ಲ, ಆ ಪಂಚಾಯತ್ ಬಿಲ್ಡಿಂಗ್ ಕಟ್ಟಿಲ್ಲ ಇದುವರೆಗೂ. ಇನ್ನೇನು ಮಾಡ್ತೀರಪ್ಪ ನೀವು? ಐದರಸಳ್ಳಿ, ಹುಲಿಬೆಲೆ, ಇವನ್ನ ಕೆಸರಿನಹಳ್ಳಿ, ಇವೆಲ್ಲ ಟೌನ್ ಇದ್ದಂಗೇನೆ, ಕಾರಹಳ್ಳಿ ಅಲ್ಲ ಬಸಣ್ಣ?
ಸರ್, ಇಲ್ಲಿ ಅಭ್ಯರ್ಥಿಗಳು ಆಯ್ಕೆ ಆಗಿರೋಂಥ ಅಭ್ಯರ್ಥಿಗಳು ಸರಿಯಾಗಿ ಕಾಳಿ ಯೋಜನೆ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಪಂಚಾಯತಿಗೆ ಹೋದ್ರೆ ಪಂಚಾಯತಿ ಇವತ್ತು ಬನ್ನಿ ನಾಳೆ ಬನ್ನಿ, PDO ಸಿಗೋದಿಲ್ಲ.
ಅಲ್ಲಲ್ಲ, PDO ದಿನ ಸಿಗ್ಬೇಕು.
ಮನೆ ಕೇಳ್ಬೇಕಾದ್ರೆ 10 ವರ್ಷ ಆಗಿದೆ ಅಂತ ಹೇಳ್ತಿದ್ದಾರೆ.
ಇಲ್ಲಿ ಕೇಳಿ, ಇದು
ಹೆಂಗಣ ನಮ್ಗೆ ರೆಸ್ಪಾನ್ಸಿಬಲ್ ಮಾಡ್ತಾರ?
ಈಗ ಫಿಲ್ಟರ್ ವಿಚಾರನ ಜವಾಬ್ದಾರಿ ನಾನೇ ವಹಿಸ್ಕೊಂಡಿದ್ದೀನಿ. ಇಲ್ಲಿ ಕೇಳ ಲೇ ಇವನೇ, ಲೇ ಅಶ್ವತ್ಥ, ಇಲ್ಲಿ ಕೇಳ. ಫಿಲ್ಟರ್ ನಾನೇ ವಹಿಸ್ಕೊಂಡಿದ್ದೀನಿ. 15 ದಿವಸದಲ್ಲಿ ಒಳಗಡೆ ಎಲ್ಲ ಹೊಸ ಫಿಲ್ಟರ್ ಹಾಕ್ತೀನಿ. ನನ್ನ ಜವಾಬ್ದಾರಿ ನಾನೇ ವಹಿಸ್ಕೊಂಡಿದ್ದೀನಿ ಬಿಡ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.